ಅದು 2 ಅಡಿದು ಮತ್ತೆ ಪ್ಲಸ್ ಇದು.
ಇನ್ಕ್ಲೈಂಡಾ?
ನಾನು ಇದಕ್ಕೆ ಮಾತ್ರ ಸೆಲೆಕ್ಟ್ ಮಾಡಿದ್ದೀನಿ.
ಗಮ್ಮ.
Hello, welcome back to the channel Krupa Malnad. ನಾನು ಕೃಪಾ. Good afternoon. ಈಗ ಊಟ ಕೂಡ ಆಯಿತು. ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕಾಗಿತ್ತು. ನಾನು ಅದನ್ನು ಮಾಡದೇ ಇದ್ರೂ ನಿಮಗೆ ಗೊತ್ತಾಗುತ್ತೆ. ಏನಪ್ಪ ಅಂದರೆ, ಅಡುಗೆ ಮನೆನ ನಾವು ಮಾಡಿಸ್ಕೊತಾ ಇದ್ದೀವಿ. ಅಂದರೆ ಅಡುಗೆ ಮನೆ ಇದೆ, ಅಡುಗೆ ಮನೆ ಮೇಕ್ ಓವರ್ ಮಾಡ್ತಾ ಇದ್ದೀವಿ. ತುಂಬ ದಿನದ ಪ್ಲ್ಯಾನ್ ಆಗಿತ್ತು ಇದು. ಒಂದು ವರ್ಷ ಆಗಿತ್ತಲ್ಲ ರೀ, ಪ್ಲ್ಯಾನ್ ಮಾಡ್ತಾ ಇದ್ವಿ ಒಂದು ವರ್ಷದಿಂದ, ಮಾಡ್ಸೋಣ ಮಾಡ್ಸೋಣ ಅಂತ. ಅದು ತುಂಬ ಜನ ಹೇಳ್ತಾಯಿದ್ರು ಕೂಡ, ನನಗೆ ಕಮೆಂಟಲ್ಲಿ ಹೇಳ್ತಾಯಿದ್ರು, ಮಾಡಿಸ್ಕೊಳ್ಳಿ ಕೃಪಾ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಎಲ್ಲದಕ್ಕೂ ಒಂದು ಕಾಲ ಅಂತ ಕೂಡಿ ಬರಬೇಕಲ್ವ, ಅದೆಲ್ಲದು ಸೆಟ್ ಆಗಬೇಕು. ಅದು ಈ ವರ್ಷ ಆಗಿದೆ, 2025ರಲ್ಲಿ ಆಗಿದೆ. 13ರಲ್ಲಿ ನಾವು ಗೃಹಪ್ರವೇಶ ಆಗಿ ಬಂದಿದ್ದು. ಅದಾದ ನಂತರ ಇವಾಗ ನಮಗೆ ಆ ಕಾಲ ಕೂಡಿ ಬಂದಿದೆ. ಅದೇ ಮಾಡಿಸ್ಕೊತಾ ಇದ್ವಿ. ಆಲ್ರೆಡಿ ಕೆಲಸ ಶುರು ಆಗೋಗಿದೆ. ನಾನು ಈ ಇದರಲ್ಲಿ ಅಡುಗೆ ಮನೆ ಆಗಿರೋದನ್ನು ಅಂದರೆ ಫುಲ್ ವೀಡಿಯೋನ ನಾನು ಬೇರೆದೊಂದು ಕಿಚನ್ ಟೂರ್ ಅಂತಲೇ ಮಾಡಿಬಿಟ್ಟು ಅದರಲ್ಲೆಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ಇವಾಗ ನಾವು ಅದಕ್ಕಿಂತ ಮುಂಚೆ ಏನೇನೆಲ್ಲ ಮಾಡಿದ್ವಿ, ಏನೇನೆಲ್ಲ ಕೆಲಸ ಹೆಂಗೆಂಗೆಲ್ಲ ನಡೀತು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಬೇಕಲ್ವ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಎಷ್ಟೆಷ್ಟು ಆಗುತ್ತೋ ಅದು ಸಾರಿ ಹಾಂ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ನಿಮಗೂ ಬೇಜಾರಾಗದೇ ಇರೋ ರೀತಿ ಏನೇನೆಲ್ಲ ಆಯಿತು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಕೆಲವೊಂದೆಲ್ಲ ನಾನು ಮಾಡ್ಕೊಂಡಿಲ್ಲ, ಕೆಲವೊಂದೆಲ್ಲ ಮಾಡಿರೋದನ್ನು ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಮತ್ತೇನು ಗೊತ್ತಾ, ತುಂಬ ಅವ್ರ ಪಾಪ ಅವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಾನು ಹೋಗಿ ವೀಡಿಯೋ ಮಾಡೋಕ್ಕೆ ನಾನು ಅದು ಅವ್ರಿಗೆ ಗೊತ್ತಿಲ್ಲದಂಗೆ ಸ್ವಲ್ಪ ಕದ್ದು ಮುಚ್ಚಿ ಮಾಡ್ಕೊಂಡಿದ್ದೀನಿ. ಅವರಿಗೂ ಹಿಂಸೆ ಆಗಬಾರ್ದಲ್ವ. ಹಾಗಾಗಿ ಏನಾಯಿತು ಏನು ಎಲ್ಲ ಅನ್ನೋದನ್ನು ನಾನು ಕಿಚನ್ ಟೂರಲ್ಲಿ ಹೇಳ್ತೀನಿ. ಆದರೆ ಇವಾಗ ನಾನು ಏನು ಕೆಲಸ ನಡೀತಾ ಇದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೊಂದು 2 ಡೇಸಲ್ಲಿ ಕೆಲಸ ಕೂಡ ಮುಗಿಯುತ್ತೆ, ಮುಕ್ತಾಯದ ಹಂತದಲ್ಲಿದೆ. ನಾನು ಒಂದು ವಾರ ಏನೋ ವೀಡಿಯೋನ ಮಾಡಲೇ ಇಲ್ಲ, ಯಾಕಂದರೆ ಫುಲ್ ಅದೇ ಇದರಲ್ಲೇ ಇದ್ದೆ ನಾನು. ಅಂದರೆ ವೀಡಿಯೋ ಮಾಡೋದಕ್ಕೆ ಏನೂ ಇಲ್ಲ. ಅವರು ಬಂದು ಅಡುಗೆ ಮನೆ ಫುಲ್ ನಮ್ಮನ್ನು ಹೊರಗೆ ಹಾಕ್ಬಿಟ್ಟಿದ್ರು ಅಡುಗೆ ಮನೆಯಿಂದ.
ಎಲ್ಲ ಹೋಟೆಲ್ ಮೇ ಖಾನಾ ಗರ್ ಮೇ ಸೋನಾ ಥರ ಆಗೋಗಿತ್ತು ನಮ್ಮದು. ಹೋಟೆಲಿಂದ ತರೋದು ತಿನ್ನೋದು. ಯಾಕಂದರೆ ಅಡುಗೆ ಮನೆಯಲ್ಲಿ ಏನು ವಸ್ತುಗಳೇ ಇಟ್ಕೊಳ್ಳೋ ಬರೋ ಹಾಗೆ ಇಲ್ಲ. ಒಂದೇನಂದರೆ ಅಡುಗೆ ಮನೆ ನಾವೇನಾದರೂ ಮಾಡಿಸ್ತೀವಿ ಅಂದರೆ ಮನೆಗೆ ಬರೋದಕ್ಕಿಂತ ಮುಂಚೆ ಎಲ್ಲ ಮಾಡಿಸ್ಕೊಬೇಕು. ಮನೆಗೆ ಬಂದು ಎಲ್ಲ ಮಾಡಿಸ್ತೀವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ಅದನ್ನು ಅನುಭವಿಸ್ಬಿಟ್ಟೆ ಈ ಸಲ, ತುಂಬ ಗಲೀಜಾಗಿತ್ತು. ತೋರಿಸ್ತೀನಿ ನಿಮಗೆ ಏನೇನೆಲ್ಲ ಆಯಿತು, ನನ್ನ ಪರಿಸ್ಥಿತಿ ಹೆಂಗಿತ್ತು ಅಡುಗೆ ಮನೆ ಮಾಡಿಸ್ಬೇಕಿದ್ರೆ ಅನ್ನೋದನ್ನು. ಆಮೇಲೆ ನಾನು ಅದ್ರದ್ದು ಫುಲ್ ಆದಮೇಲೆ ಕೂಡ ಅದ್ರದ್ದು ವೀಡಿಯೋನ ಒಂದು ಮಾಡೋಣ ಅಂತ ನಾನು ನಮ್ಮ ಯಜಮಾನರು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಮಾಡ್ತೀವಿ ಕೂಡ. ಬನ್ನಿ, ನಮ್ಮ ಅಡುಗೆ ಮನೆ ಕೆಲಸ ಎಲ್ಲಿಂದ ಶುರುವಾಯಿತು, ಏನೇನು ಅಂತ ಎಲ್ಲ ಅದರಲ್ಲೇ ಹೇಳ್ತೀನಿ ನಿಮಗೆ. ಬನ್ನಿ, ಈಗ ಹೋಗಿ ನೋಡ್ಕೊಂಡು ಬನ್ನಿ ಏನೇನಾಯಿತು ಅನ್ನೋದನ್ನು. ನೆಕ್ಸ್ಟ್ ವ್ಲಾಗಲ್ಲಿ ಅಡುಗೆ ಮನೆ ಟೂರ್ದು ಹಾಕೋಣ ಅಲ್ಲ ರೀ.
ಅಡುಗೆ ಮನೆ ಮಾಡಿಸೋದಕ್ಕಿಂತ ಮುಂಚೆ ಫಸ್ಟು ನಾವು ಚಿಮಣಿ ಫಿಕ್ಸ್ ಮಾಡಿಸ್ಬೇಕಾಗಿತ್ತು. ನಾವು ಹಳೆ ಚಿಮಣಿ ಫಿಕ್ಸ್ ಮಾಡಿದ್ವಿ, ಆದರೆ ನಾವು ಅದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಯಾಕಂದರೆ ಅದು ಹೋಲು ಹಾಕಿರಲಿಲ್ಲ, ಅದೇನೇನೋ ಆ ಕತೆ ಆಗಿತ್ತು. ಹಾಗಾಗಿ ನಾವು ಅದನ್ನು ಸುಮ್ಮನೆ ಫಿಕ್ಸ್ ಮಾಡಿದ್ದು ಹಾಗೆ ಇತ್ತು, ಬಿಟ್ಟರೆ ಅದನ್ನು ಯೂಸೇ ಮಾಡಿರಲಿಲ್ಲ. ಹೊಸಾದು ಹೇಗಿತ್ತೋ ಹಾಗೆ ಅದನ್ನು ನಮ್ಮನೆಯವರು ಗುಜರಿಗೆ ಕೊಟ್ಟರು, 300 ರೂಪಾಯಿ ಏನೋ ಕೊಟ್ಟರು. ಆಮೇಲೆ ಫಸ್ಟು ಶುರು ಮಾಡಿದ್ದು ನಾವು ಚಿಮ್ನಿನ ಕೂರ್ಸೋದಕ್ಕೆ ಹೋಲ್ ಮಾಡೋದ್ರಿಂದ. ಇದಕ್ಕಿಂತ ಮುಂಚೆ ನಾವು ಕಿಚನ್ ಮಾಡೋರು ಬಂದು ಎಸ್ಟಿಮೇಷನ್ ಎಲ್ಲ ತೊಗೊಂಡು ಹೋಗಿದ್ದರು. ಅದೆಲ್ಲ ಏನಾಯಿತು ಅನ್ನೋದು ಕಿಚನ್ ಟೂರಲ್ಲಿ ನಾನು ಹೇಳ್ತೀನಿ. ಈಗ ಇವರು ತೀರ್ಥಹಳ್ಳಿಯವರಂತೆ ಬಂದು ಈಗ ಅದನ್ನು ಹೋಲ್ ಮಾಡಿ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಈ ಥರ ಮನೆ ಆಗುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಹೆಂಗಾಗಿತ್ತು ಅಂದರೆ ಮನೆ ನಮಗೆ ಒಂದು ಐಡಿಯಾನೂ ಇರಲಿಲ್ಲ. ಅವರು ಬರ್ತೀನಿ ಅಂತ ಹೇಳಿದರು, ಆದರೆ ಇಷ್ಟು ದಿಢೀರಂತ ಬೆಳಗ್ಗೆ ನಾನಿನ್ನೂ ತಿಂಡಿ ಮಾಡಿದ್ದೆ, ಜಸ್ಟು ನಾವು ತಿಂಡಿ ತಿಂತಾಯಿದ್ವಿ, ಅಷ್ಟೊತ್ತಿಗೆ ಬಂದರು. ನಾವಿಬ್ಬರು ಅರ್ಧ ತಿಂಡಿ ತಿಂದಿದ್ವಿ ಅಷ್ಟೇ. ಆಮೇಲೆ ನೋಡಿದ್ರೆ ಅಪ್ಪ ದೇವರೇ, ನಾವೇನೂ ತೆಗಿಲಿಲ್ಲ. ಅವರು ಕೂಡ ಅರ್ಜೆಂಟಲ್ಲಿದ್ದರು. ಇಡೀ ಅಡುಗೆ ಮನೆನ ತೊಳೆದಂಗೆ ತೊಳೆದಿದ್ದೀವಿ ನಾನು ನಮ್ಮ ಮನೆಯವರು. ಡೈನಿಂಗ್ ಟೇಬಲ್ ಮ್ಯಾಟ್ಗಳು ಏನೂ ತೆಗಿಲಿಲ್ಲ. ಅವ್ರು ಬಂದರು, ನಮಗೇನು ಆಗುತ್ತೆ ಅನ್ನೋ ಐಡಿಯಾನೂ ಇರಲಿಲ್ಲ. ಆಮೇಲೆ ನೋಡಿದ್ರೆ ನಮ್ಮ ಅಡುಗೆ ಮನೆ ಈ ಥರ ಆಗಿತ್ತು. ಅವರು 9 ಗಂಟೆಗೇನೋ ಬಂದರು, ನಾವು 10:30 11 ಗಂಟೆ ತನಕ ಬರೀ ಮನೆಯೇ ಕ್ಲೀನ್ ಮಾಡಿದ್ವಿ. 12 ಗಂಟೆ ಆಗಿತ್ತು ಅನಿಸುತ್ತೆ. ಎಲ್ಲ ಡಬ್ಬ ಗಿಬ್ಬ ಡೈನಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿ ಅವತ್ತೇ ಮಧ್ಯಾಹ್ನ ನಾವು ಕ್ಲೀನ್ ಮಾಡಿದರೆ ಸೀದಾ ನಾವು ಶಿವಮೊಗ್ಗ ಹೊರಟ್ವಿ. ನಾನು ಶಿವಮೊಗ್ಗದ ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ಆ ವಿಡಿಯೋ ನೋಡಿರ್ತಾರೆ. ಇದನ್ನು ನಾನು ವೀಡಿಯೋನ ಹಾಕಿರಲಿಲ್ಲ, ಯಾಕಂದರೆ ನಾನು ಈ ವಿಡಿಯೋದಲ್ಲಿ ಅದನ್ನು ಆ್ಯಡ್ ಮಾಡೋಣ ಅಂತ ಹೇಳಿ. ಅಲ್ಲಿಂದ ಸೀದಾ ನಾವು ಹರ್ಷಕ್ಕೆ ಬಂದ್ವಿ. ಬಂದುಬಿಟ್ಟು ಇಲ್ಲಿ ಒಂದೆರಡು ಡೆಮೋ ನೋಡಿದ್ವಿ. ಫಸ್ಟು ಈ ಚಿಮ್ನಿಗಳನ್ನ ನೋಡಿದ್ವಿ. ನಂಗೆ ಅದು ಯಾಕೋ ಬೇಡ ಅಂತ ಅನ್ನಿಸ್ತು.
ಆಮೇಲೆ ನಾವು ಚಿಮ್ನಿಗಳನ್ನ ನೋಡಿದ್ವಿ. ಇಲ್ಲಿ ಹರ್ಷದಲ್ಲಿ ನನಗೆ ಇದು ಎಲ್ಲ ಸ್ಟೀಲ್ ಐಟಮ್ಗಳೆಲ್ಲ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಕುಕ್ಕರು, ಮಿಕ್ಸಿ ಈ ಥರದ್ದೆಲ್ಲ ಸಿಗುತ್ತೆ ಅಂತ ಗೊತ್ತಿತ್ತು, ಆದರೆ ಈ ಥರದ್ದೆಲ್ಲ ಇದೆ ಅಂತ ಗೊತ್ತಿರಲಿಲ್ಲ. ನಾನು ಫಸ್ಟ್ ಟೈಮು ಅಲ್ಲಿಗೆ ಹೋಗಿದ್ದು. ಹಾಗೆ ಅಲ್ಲಿ ಚಿಮ್ನಿನ ನೋಡಿದ್ವಿ. ನನಗೆ ಯಾಕೋ ಅಷ್ಟು ಸಮಾಧಾನ ಅಂತ ಅನ್ನಿಸ್ಲಿಲ್ಲ ಅವರಲ್ಲಿ ತೋರಿಸಿರೋದು. ಆನಂತರ ಅಲ್ಲೇ ಪೈ ಅಂತ ಇತ್ತು, ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದರೆ ಅಲ್ಲಿ ಡೆಮೋಗೆ ಅಂತ ಏನೂ ಇರಲಿಲ್ಲ. ನೋಡಿ, ಇಲ್ಲಿ ಇಟ್ಟಿದ್ದಾರಲ್ಲ ಎರಡು ಚಿಮ್ನಿ ಮಾತ್ರ, ಅದು ಕೂಡ ಆಫು ಆಗ್ತಿರ್ಲಿಲ್ಲ, ಆನು ಆಗ್ತಿರ್ಲಿಲ್ಲ, ಆ ಥರ ಇತ್ತು. ನಮ್ಮನೆಯವರು ಅಲ್ಲಿ ಅವ್ರ ಹತ್ರ ಏನೇನೋ ಇನ್ಫಾರ್ಮೇಷನ್ ಕೇಳ್ತಾ ಇದ್ದರು. ನಂಗೆ ಅಲ್ಲಿ ಒಂದು ನಿಮಿಷ ನಿಲ್ಲಕ್ಕೂ ಇಷ್ಟ ಆಗಲಿಲ್ಲ. ಮೊದಲು ನಾವು ಹರ್ಷಗೆ ಹೋದ್ವಲ್ಲ, ಅಲ್ಲಿಗೆ ಹೋಗೋಣ ನಡೀರಿ, ಮತ್ತೊಂದು ಸಲ ಡೆಮೋ ತೊಗೊಳ್ಳೋಣ ಅಂತ. ಆವಾಗ ತುಂಬ ಜನ ಇದ್ದರು. ಅಲ್ಲಿ ಹರ್ಷೋತ್ಸವ ಅಂತ ನಡೀತಾ ಇತ್ತಂತೆ. ನಿಜ ನಮಗೆ ಗೊತ್ತೇ ಇರಲಿಲ್ಲ ಅಲ್ಲಿ ನಡೀತಾ ಇದೆ ಅಂತ. ನಮಗೆ ಅಲ್ಲಿ ಹೋದರು ಒಳಗೆ ಹೋದರು ಏನೂ ನಮಗೆ ಗೊತ್ತಾಗಲಿಲ್ಲ. ಆಮೇಲೆ ಅಲ್ಲಿ ತುಂಬ ಜನ ಇರೋದ್ರಿಂದ ಪಾಪ ಅವರಿಗೂ ಡೆಮೋ ಕೊಟ್ಟು ಕೊಟ್ಟು ಸಾಕಾಗಿತ್ತೋ ಏನೋ ಗೊತ್ತಿಲ್ಲ, ನೆಟ್ಟಿಗೆ ನಮಗೂ ಡೆಮೋನೇ ಕೊಡಲಿಲ್ಲ. ನಂಗೆ ಒಂಚೂರು ಇಷ್ಟ ಆಗಲಿಲ್ಲ ಅವ್ರು ಕೊಟ್ಟಿರೋದು. ನನಗೆ ನಿಜ ಹೇಳ್ತೀನಿ, ಅರ್ಥನೂ ಆಗಲಿಲ್ಲ. ಆಮೇಲೆ ಮತ್ತೆ ನಾವು ಸೀದಾ ಹರ್ಷಗೆ ಹೋಗಿ ಇಲ್ಲಿ ಪ್ರೆಸ್ಟೀಜ್ ಅವ್ರದ್ದು ನೋಡಿದ್ವಿ. ಇನ್ನೊಂದು ಎರಡು ಯಾವುದ್ರದ್ದು ನೋಡಿದ್ವಿ, ಆ ಬ್ರ್ಯಾಂಡ್ಗಳು ನಂಗೆ ಮರ್ತೋಗಿದೆ. ಆ ನಂತರ ನಾವು ಪ್ರೆಸ್ಟೀಜ್ ಅವ್ರದ್ದೇ ತೊಗೊಂಡೆ. ಅದನ್ನು ನಾನು ನನ್ನ ಕಿಚನ್ ಟೂರಲ್ಲಿ ಹೇಳ್ತೀನಿ ನಿಮಗೆ ಹೇಗೆ ಏನು ಅಂತ. ನೋಡಿ, ನಮ್ಮ ಅಡುಗೆ ಮನೆ ಇವತ್ತು ನಾವು ಅವರಿಗೆ ಬಿಟ್ಕೊಡ್ತಾ ಇದ್ದೀವಿ. ಹಿಂಗಿರೋ ಅಡುಗೆ ಮನೆ ಹೆಂಗಾಗುತ್ತೆ ಅನ್ನೋದನ್ನು ನೀವು ಕಿಚನ್ ಟೂರಲ್ಲಿ ನೋಡ್ಬೋದು. ಪೂರ್ತಿ ಖಾಲಿ ಮಾಡಿ ಅಡುಗೆ ಮನೆನ ಅವರಿಗೆ ನಾವು ಬಿಟ್ಕೊಡ್ತಾ ಇದ್ದೀವಿ. ನಾವು ಈ ಅಡುಗೆ ಮನೆ ಶುರು ಮಾಡಿದ್ದು ಚಿನ್ನಿ ಬಂದಿದ್ಲಲ್ಲ, ಅದೇ ಟೈಮಲ್ಲೇ ನಾನು ಅಡುಗೆ ಮನೆನ ಶುರು ಮಾಡಿದ್ದು. ಅಂದರೆ ಚಿನ್ನಿ ಬಂದು ಒಂದಿನ ಏನೋ ಆಗಿತ್ತು ಅಷ್ಟೇ. ಅವಳು ಹೋಗೋ ಹಿಂದಿನ ದಿನ ನೋಡಿ ನನ್ನ ಪರಿಸ್ಥಿತಿ ಹೆಂಗಿದೆ ಅಂತ ಎಲ್ಲ ತಂದು ಹೊರಗಡೆ ಬೇರೆ ಕಡೆ ಹಾಕ್ಕೊಂಡಿದ್ವಿ. ಒಂದು ವಾರ ತುಂಬ ಅಂದರೆ ತುಂಬಾ ಕಷ್ಟಪಟ್ಬಿಟ್ಟೆ. ನನಗೆ ಆಮೇಲೆ ಅನ್ನಿಸ್ತು ಯಾಕಾದರೂ ಮಾಡೋದಕ್ಕೆ ಶುರು ಮಾಡಿದ್ವು ಅಂತ ಹೇಳಿ. ನೋಡಿ, ನಾವು ತೊಗೊಂಡಿರೋ ಚಿಮ್ನಿ ಇದೇನೆ. ಇನ್ಸ್ಟಾಲ್ ಮಾಡಿದ್ಮೇಲೆ ನಾವು ಅದನ್ನು ನಿಮಗೆ ತೋರಿಸ್ತೀವಿ. ಇನ್ಸ್ಟಾಲ್ ಮಾಡೋರು ಕೂಡ ತುಂಬ ನಮಗೆ ರಗಳೆ ಮಾಡಿದ್ರು, ಅದನ್ನು ಕೂಡ ನಾನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ. ಹಾಗೆಯೇ ಇವರು ಅಷ್ಟೇ, ಇನ್ನೂ ಒಂದು ಎರಡು ದಿನದ ಮುಂಚೆನೇ ಬರಬೇಕಾಗಿತ್ತು. ಅದು ವಾರ ದಿನ ಅಂತೆಲ್ಲ ನೋಡ್ತೀನಲ್ಲ ನಾನು, ಹಾಗಾಗಿ ಬೇಡ ಬೇಡ ಅಂತ ಹೇಳಿ ಅಂತೂ ಇವತ್ತು ಬಂದರು. ಹಾಗೆಯೇ ನಾನು ಚಿಕ್ಕಮ್ಮನ ಮನೆ ಕೂಡ ಹೋಗಿದ್ದೆಲ್ಲ, ಆವಾಗೂ ಕೂಡ ಬರೋದು ಬೇಡ ಅಂತ. ಆ ಟೈಮಲ್ಲೇ ನಮ್ಮದು ಕಿಚನ್ದು ಹಟ್ ಆಗೋದಾಗಿತ್ತು. ಆ ಟೈಮಲ್ಲಿ ನಾವು ಬೇಡ ಅಂದ್ವಿ. ಆಮೇಲೆ ಅಂತೂ ಇಂತೂ ಅಡುಗೆ ಮನೆ ಕೆಲಸ ಶುರುವಾಯಿತು.
ನಾನು ಇದಕ್ಕೆ ಮಾತ್ರ ಕರೆಕ್ಟ್ ಮಾಡಿದ್ದೆ.
ನಾನವತ್ತು ವೀಡಿಯೋ ಮಾಡಲಿಲ್ಲ, ಚಿನ್ನಿ ಮತ್ತು ನಮ್ಮ ಮನೆಯವರು ಮಾಡಿಕೊಟ್ರು. ನಾನು ಫಸ್ಟಿಗೆ ಅಡುಗೆ ಮನೆಯದೆಲ್ಲ ತೆಗೆದ ಮೇಲೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ನಮ್ಮ ಮನೆಯವ್ರು ನೋಡಿ ಇದನ್ನು ಮತ್ತೆ ವೀಡಿಯೋನ ಮಾಡಿದ್ದಾರೆ. ಈ ಥರ ಇತ್ತು ನನ್ನ ಅಡುಗೆ ಮನೆ. ನಾನು ಇಲ್ಲೆಲ್ಲ ಬಾಕ್ಸ್ಗಳು ಅದು ಇದು ಎಲ್ಲ ಇಟ್ಕೊಂಡಿದ್ದೆ. ತುಂಬ ಜನ ಹೇಳ್ತಾಯಿದ್ರು ಅಡುಗೆ ಮನೆ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ. ಅಂತೂ ಇಂತೂ ನನ್ನ ಅಡುಗೆ ಮನೆ ಕೆಲಸ ಶುರುವಾಗಿದೆ. ನೋಡಿ ಮಟೀರಿಯಲ್ ಎಲ್ಲ ಬಂದಿದೆ. ಇವತ್ತೇ ಕೆಲಸನ ಶುರು ಮಾಡೇ ಬಿಟ್ಟರು. ರಾತ್ರಿ 9 ಗಂಟೆ ತನಕ ಕೆಲಸ ಮಾಡಿದ್ರು. 2 ದಿನದಲ್ಲಿ ಮುಗಿಯುತ್ತೆ ಅಂದರು, ಆದರೆ ನಮ್ಮದು ಮುಗ್ದಿದ್ದು ಮಾತ್ರ ಒಂದು ವೀಕೇ ಆಗೋಯಿತು. ನಾವು ಸ್ಟೌವ್ನ ಅಲ್ಲಿ ಫಿಕ್ಸ್ ಮಾಡಿಸ್ಕೊಬಾರ್ದಾಗಿತ್ತು. ನಮ್ಮ ಮನೆಯವರು ನಾನು ಚಿಕ್ಕಮ್ಮನ ಮನೆಗೆ ಹೋಗಿ ಬರೋಷ್ಟೊತ್ತಿಗೆ ಸ್ಟೌವ್ನ ಇಟ್ಟು ಅದಕ್ಕೆ ಎಲ್ಲ ಮೇಸ್ತ್ರಿ ಕೆಲಸ ಎಲ್ಲ ಮಾಡಿ ಇಟ್ಬಿಟ್ಟಿದ್ರು. ಹಾಗಾಗಿ ಅಲ್ಲಿಂದ ನಮಗೆ ಸ್ಟೌವ್ನ ಕೂಡ ತೆಗೆಯೋ ಹಾಗೆ ಇರಲಿಲ್ಲ. ಯಾಕಂದರೆ ನಂತರ ಇನ್ನೊಂದು ರೆಗ್ಯುಲೇಟ್ರ್ ಕೂಡ ಇರಲಿಲ್ಲ. ಹಾಗಾಗಿ ನನಗೆ ಅಡುಗೆ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಚಿನ್ನಿ ಬಂದಾಗ ಏನು ಕೆಲಸ ಇಲ್ಲ, ನಾನು ಅವಳು ಬರೀ ಮೊಬೈಲ್ ನೋಡೋದು ಅಷ್ಟೇ. ಅವರು ಊಟಕ್ಕೆ ಹೋಗಿರೋ ಟೈಮಲ್ಲಿ ನಾವು ಅನ್ನ ಮಾಡ್ಕೊತಿದ್ವಿ, ಆ ನಂತರ ಊಟ ಮಾಡ್ತಾಯಿದ್ವಿ. ಹಾಗೆಯೇ ಇದು ನೆಕ್ಸ್ಟ್ ಡೇ ಅವತ್ತು ಕೆಲಸ ಮುಗಿಸಿ ಹೋದರು. ಫುಲ್ ಫ್ರೇಮ್ಗಳು ಇಷ್ಟನ್ನು ಮಾಡಿದ್ರು. ಅದರ ನೆಕ್ಸ್ಟ್ ಡೇ ಚಿಮ್ನಿ ಫಿಕ್ಸ್ ಮಾಡೋದಕ್ಕೆ ಅಂತ ಬಂದರು. ಈಗ ಚಿಮ್ನಿ ಫಿಕ್ಸ್ ಮಾಡೋ ಕೆಲಸ ನಡೀತಾ ಇದೆ. ನಮ್ಮ ಮನೆಯವ್ರಿಗೆ ಏನಂದರೆ ಕೆಲಸ ಬೇಗ ಬೇಗ ಆಗಿಬಿಡಬೇಕು ಆ ಥರ. ಹಾಗಾಗಿ ಪಾಪ ಅವ್ರಿಗೆ ಕಷ್ಟ ಆಗ್ತಾಯಿತ್ತು. ಯಾಕಂದರೆ ಚಿಮ್ನಿ ಮಾಡೋದಕ್ಕೆ ಫಿಕ್ಸ್ ಮಾಡೋದಕ್ಕಿಂತ ಅವ್ರು ಬಂದುಬಿಟ್ಟಿದ್ದಾರೆ, ಇವರಿಗೇನು ಕೆಲಸ ಇಲ್ದಂಗೆ ಆಗಿಬಿಟ್ಟಿತ್ತು. ಆಮೇಲೆ ನಾನು ಅಂದೆ ದೇವ್ರ ಕೋಣೆದು ಕೂಡ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಕೂಡ ಮಾಡಿಕೊಡಿ ಅಂತ ಹೇಳಿದೆ. ಹಂಗೆ ಅದನ್ನಾದರೂ ಮಾಡಿಕೊಡಿ ಅಂತ ಹೇಳಿದೆ. ಇವತ್ತು ನೋಡಿ ನಮ್ಮ ಒಲೆ ಬಂದು ಇಲ್ಲಿ ಕುತ್ಕೊಂಡಿದೆ. ಇವತ್ತು ಈ ಒಲೆಗೆ ಒಂದು ರಿಪೇರಿ ಭಾಗ್ಯ ಬಂದಿದೆ. ರಿಪೇರಿ ಏನಿಲ್ಲ, ಬರೀ ನಟ್ಗಳು ಮಾತ್ರ ಹೋಗಿತ್ತು.
ಹಲೋ.
ಟೇಪ್ ಥರ, ಪ್ಲಾಸ್ಟಿಕ್ ಥರ ಟೇಪ್ ಥರ ಇತ್ತಲ್ಲ, ಸಣ್ಣ
ಕಟ್ ಮಾಡಿದ್ದಲ್ಲ ಅದ.
ಸಣ್ಣದಿತ್ತಲ್ಲ, ಅದಲ್ಲ, ಟೇಪ್ ಟೇಪ್ ಥರ ಇತ್ತಲ್ಲ. ಇದಕ್ಕೆ ಏನಂದ?
ಇದ.
ಅದಲ್ಲ, ಅದೇ ಥರದ್ದು ಇನ್ನೊಂದು ಇತ್ತಲ್ಲ ಸಣ್ಣದು ಪ್ಲಾಸ್ಟಿಕ್.
ಚಿಮಣಿ ಫಿಕ್ಸ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಂಡ್ರು ಅವರು. ನಾನು ಪಾತ್ರೆಗಳೆಲ್ಲ ಧೂಳಾಗಿತ್ತಲ್ವ, ಹಾಗಾಗಿ ಎಲ್ಲ ಪಾತ್ರೆಗಳನ್ನು ತೊಳೆದು ಇಲ್ಲಿ ಒಣಗಿಸಿದ್ದೀನಿ. ಹೆಂಗಿದ್ರು ಯುಗಾದಿ ಹಬ್ಬ ಬೇರೆ ಹತ್ತಿರ ಬಂದಿತ್ತು, ನನ್ನ ಮನೆ ಕೂಡ ಕ್ಲೀನ್ ಮಾಡಬೇಕಾಗಿತ್ತು. ಇದೇ ಒಂದು ಇದರಲ್ಲಿ ನನ್ನ ಮನೆ ಕೂಡ ಹಾಗೇ ಕ್ಲೀನ್ ಆಯಿತು. ಅವರು ಚಿಮ್ನಿನ ಫಿಕ್ಸ್ ಮಾಡ್ತಾನೇ ಇದ್ದರು ಮಾಡ್ತಾನೇ ಇದ್ದರು. 1-1.5 ಗಂಟೆ ಆಗೋಯ್ತು ಅವರು ಚಿಮ್ನಿ ಎಲ್ಲ ಫಿಕ್ಸ್ ಮಾಡೋಷ್ಟೊತ್ತಿಗೆ. ಹಾಗೆಯೇ ಚಿಮ್ನಿ ಕೂಡ ಫಿಕ್ಸ್ ಮಾಡಿ ಹೋದರು. ನಾನು ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ ನೋಡಿ. ಕೆಲಸದವರು ಕೂಡ ಊಟಕ್ಕೆ ಹೋಗಿದ್ದಾರೆ. ಅವ್ರು ಊಟಕ್ಕೆ ಹೋಗಿರೋ ಟೈಮಲ್ಲಿ ನಾನು ಅನ್ನಕ್ಕೆ ಇಟ್ಕೊಬೇಕು. ಅಡುಗೆ ಮನೆಯಿಂದ ನನ್ನನ್ನು ಹೊರಗೆ ಹಾಕಿಬಿಟ್ಟಿದ್ರು. 1:30 ಆಗಿದೆ, ಜಸ್ಟ್ ಅನ್ನ ಆಗಿದೆ ಅಷ್ಟೇ, ಸಾರೇನು ಮಾಡ್ಕೊತಿರ್ಲಿಲ್ಲ. ಹೋಟೆಲಿಂದನೇ ಸಾರು ತರ್ತಾಯಿದ್ವಿ. 2-3 ದಿನ ಹೋಟೆಲಿಂದನೇ ತಿಂಡಿ ಕೂಡ ಬರ್ತಾಯಿತ್ತು. ನೋಡಿ, ದೇವ್ರ ಕೋಣೆ ಕೆಲಸ ಮುಗ್ದಿದೆ. ಅದಕ್ಕೂ ಕೂಡ ನಾನು ಬಾಗಿಲು ಡ್ರಾಗಳೆಲ್ಲ ಮಾಡಿಸ್ಕೊಂಡೆ, ಮೂರಕ್ಕೂ ಮಾಡಿಸ್ಕೊಂಡೆ. ತುಂಬ ನೀಟಾಗಿ ಕೆಲಸನ ಮಾಡಿಕೊಡ್ತಾರೆ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ ಅವ್ರು ಮಾಡಿರೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಅವರಿಗೆ ಕೇಳಿದೆ, ಅಂದರೆ ನಿಮ್ಮದು ಫೋನ್ ನಂಬರ್ ಏನಾದರೂ ಹಾಕ್ಲಾ ಅಂತ ಕೇಳಿದೆ. ಅದಕ್ಕೆ ಬೇಡ ಅಕ್ಕ, ನನಗೆ ಇರೋ ಆರ್ಡ್ರ್ಗಳನ್ನೇ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರು. ನನಗೆ ಅವರು ಹೇಳಿರೋ ಮಾತು ತುಂಬಾ ಖುಷಿ ಅಂತ ಅನ್ನಿಸ್ತು. ನಮ್ಮ ಕೆಲಸ ನೋಡಿ ನಮ್ಮನ್ನು ಜನ ಕರಿಬೇಕೇ ಹೊರತು ನಾವು ಬೇರೆಯವ್ರ ಹತ್ರ ಪ್ರಮೋಷನ್ ಮಾಡಿಸ್ಕೊಂಡು ಹೋಗಬಾರ್ದು. ನಂಗೆ ಅವ್ರು ಹೇಳಿದ್ದು ಭಾಳ ಅಂದರೆ ಭಾಳ ಖುಷಿ ಅಂತ ಅನ್ನಿಸ್ತು. ಕೆಲಸನೂ ಅಷ್ಟೇ, 4 ಜನರಿಗೆ ಹೇಳೋ ಥರನೇ ಇದ್ದಾರೆ ಅವರು. ನನಗೆ ಖುಷಿ ಆಯಿತು. ಮತ್ತು ಅವರು ಬೇಡ ಅಂದ್ರಲ್ವ, ಹಾಗಾಗಿ ನಾನು ಹಾಕಲಿಲ್ಲ. ಹಾಗೆ ನಮ್ಮನೆಯವರು ಸಾಂಬಾರು ತಂದಿದ್ದಾರೆ. ಇದು ನಾನು ನುಗ್ಗೆಕಾಯಿ ಸಾಂಬಾರು ಅಂದ್ಕೊಂಡೆ, ಆದರೆ ನುಗ್ಗೆಕಾಯಿ ಸಾಂಬಾರಲ್ಲ, ಇದು ಏನದು ಬಸಳೆ ದಂಟಿನ ಸಾಂಬಾರಿದು. ಉಪ್ಪು ಖಾರ ಹುಳಿ ಏನೂ ಇರಲಿಲ್ಲ ಇವತ್ತು ಸಾರಲ್ಲಿ. ಆಮೇಲೆ ನಾನು ಒಂಚೂರು ಮೊಸರು ಹಾಕ್ಕೊಂಡು ಊಟ ಮಾಡಿದೆ. ಹಾಗೆಯೇ ಇದು ನೆಕ್ಸ್ಟ್ ಡೇ ನನ್ನ ಮಿಕ್ಸಿ ಜಾರು ಸ್ವಲ್ಪ ಟೈಟ್ ಆಗಿಬಿಟ್ಟಿತ್ತು, ಅದಕ್ಕೆ ಅದನ್ನು ರಿಪೇರಿ ಕೊಟ್ಟಿದ್ದೆ.
ಸರಿ ಆಯ್ತಾ? ಎಂತ ಆಗಿತ್ತು?
ಅದೇನೋ ಆಯಿಲು ಬಿಟ್ಟು ಸರಿ ಮಾಡಿ ಕೊಟ್ರಂತೆ. ಇನ್ನೇನು ಹಪ್ಪಳ ಸೀಸನ್ ಶುರುವಾಯ್ತಲ್ಲ, ಹಾಗಾಗಿ ಹಪ್ಪಳಕ್ಕೆ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ.
ಇದನ್ನು ಯೂಸೇ ಮಾಡಿಲ್ಲ, ಇಟ್ಟಿಟ್ಟೆ ಹೆಂಗಾಗಿತ್ತು?
ತುಂಬ ಅಂದರೆ ತುಂಬ ಇಬ್ಬನಿ ಬೀಳ್ತಾಯಿತ್ತು. ನಾನೇನು ಅಡುಗೆ ತಿಂಡಿ ಏನೂ ಇಲ್ಲ, ಒಂದು 3-4 ದಿನ ಹೋಟೆಲಲ್ಲಿ ತಿನ್ನೋದು ಮನೆಯಲ್ಲಿ ಮಲಗೋದು ಅನ್ನೋ ಥರ ಆಗಿತ್ತು.
ಹಾಗೆಯೇ ನೋಡಿ ಇಷ್ಟು ಕೆಲಸ ಆಗಿದೆ 2 ದಿನಕ್ಕೆ. ಮೇಲ್ಗಡೆದು ಮಾತ್ರ ಬಾಗಿಲನ್ನ ಕೂರಿಸಿದ್ರು. ಆಮೇಲೆ ಸ್ವಲ್ಪ ಮಟೀರಿಯಲ್ ಕೂಡ ಕಮ್ಮಿ ಆಯಿತು. ಇವತ್ತು ಕೆಳಗಡೆ ಅದು ಪೂರ್ತಿ ಬಾಕ್ಸ್ಗಳು ಮಾಡೋದಂತೆ ತುಂಬ ಟೈಮ್ ತೊಗೊಳುತ್ತೆ. ನೋಡೋಕ್ಕದು ತುಂಬ ಈಸಿ ಅನಿಸುತ್ತೆ. ನಾನು ಅವ್ರನ್ನ ಫಸ್ಟ್ ಕೇಳಿದ್ದೆ ಅದು ಎಷ್ಟು ದಿನ ಆಗುತ್ತೆ, ನನಗೆ ವೀಡಿಯೋ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅಂತ. ಅವರು ಇಲ್ಲ ಮೇಡಮ್ ಒಂದು ದಿನ ಇಲ್ಲ 2 ದಿನ ಅಂತ ಹೇಳಿದರು. ಆದರೆ ಒಂದು ವಾರ ಆಯಿತು. ಆಮೇಲೆ ಅವರಿಗೆ ಬೇಜಾರಾಗೋಯ್ತು, ನಾನು ಇಷ್ಟು ದಿನ ಆಗೋಯ್ತಲ್ಲ ಅಂತ ಹೇಳಿ. ಅದೇ ಮಟೀರಿಯಲ್ ಬೇರೆ ಬಂದಿರಲಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ಸಿಂಬನಿಗೊಂದು ಅನ್ನ ಮಾಡಿದ್ದೀನಿ, ಮತ್ತಿನ್ನೇನು ನನ್ನ ಕೆಲಸ ಇಲ್ಲ. ಯಾಕಂದರೆ ಪಾತ್ರೆ ತೊಳೆಯೋದು, ನೆಲ ಒರೆಸೋದು ಏನೂ ಕೆಲಸ ಇಲ್ಲ, ಯಾಕಂದರೆ ಅಡುಗೆನೇ ಮಾಡ್ತಾ ಇಲ್ಲಲ್ಲ. ಹಾಗಾಗಿ ನೋಡಿ ನನ್ನ ಅಡುಗೆ ಮನೆ ಸೆಟಪ್ ಯಾವ ಥರ ಬಂದಿದೆ ಅಂತ. ಬೇಸಿಕ್ ಏನು ಬೇಕೋ ಅದನ್ನು ಅವರಿಗೆ ಟೀ ಮಾಡಿಕೊಡೋಕ್ಕೆ ಟೀ ಪುಡಿ, ಸಕ್ಕರೆ ಇಟ್ಕೊಂಡಿದ್ದೀನಿ, ಹಾಗೆ ಉಪ್ಪು ಇಟ್ಕೊಂಡಿದ್ದೀನಿ. ಈಗ ಹಾಲು ತಂದು ಕೊಟ್ಟಿದ್ದರು ನಮ್ಮನೆಯವರು. ಈಗ ನಾನು ಟೀ ಕುಡಿಬೇಕು, ಇನ್ನೂ ಟೀ ಕುಡ್ದಿಲ್ಲ ನಾನು. ಹಾಗೆಯೇ ನಾನು ಮುಂಚೆ ಎಲ್ಲಿ ವಸ್ತುಗಳನ್ನ ಇಟ್ಕೊತಿದ್ದೆ ಅಂದರೆ ಇಲ್ಲಿ ನಾನೆಲ್ಲ ಇಟ್ಕೊತಾ ಇದ್ದೆ. ಇದನ್ನು ಕೂಡ ನಾವು ತೆಗೆಯೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅದನ್ನು ಕೂಡ ನಾವು ಏನೂ ತೆಗಿಲಿಲ್ಲ. ಇದು ತಟ್ಟೆ ಲೋಟ ಎಲ್ಲ ಇಡ್ತಿದ್ದೆಲ್ಲ, ಆ ಸ್ಟ್ಯಾಂಡನ್ನು ಮಾತ್ರ ಇವತ್ತು ತೆಗೆಸ್ದೆ. ತೆಗೆಸಿ ನಮ್ಮ ಮನೆಯವರು ಎಲ್ಲ ಗುಜ್ರಿಯವ್ರನ್ನ ಕರೆದು ಪೂರ್ತಿ ಗುಜ್ರಿಯವರಿಗೇ ಕೊಟ್ಟರು. ಎಷ್ಟೊಂದು ಮಟೀರಿಯಲ್ ಬಂದು ಬಿದ್ದಿತ್ತು, ಅದರಲ್ಲಿ ಸುಮಾರು ಮಟೀರಿಯಲ್ ಎಲ್ಲ ಖಾಲಿ ಆಯಿತು. ಇನ್ನೂ ಒಂದಷ್ಟಿದೆ. ನಮಗೆ ಇರೋಕ್ಕೆ ಜಾಗ ಇಲ್ಲ, ಎಲ್ಲ ಅವ್ರದ್ದೇ ಆಗಿದೆ. ನಾನು ಪಾತ್ರೆಗಳನ್ನ, ಪಗಡಗಳನ್ನ, ಬುಟ್ಟಿಲಿ ಎಲ್ಲ ತುಂಬಿ ಎಲ್ಲ ಇಟ್ಕೊಂಡಿದ್ದೆ. ನೋಡಿ ದೇವ್ರ ಕೋಣೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ದೇವ್ರ ಕೋಣೆ ಕೆಲಸನ ನಿನ್ನೆಗೆ ಮುಕ್ತಾಯ ಮಾಡಿ ಕೊಟ್ಟರು. ಇವತ್ತೆಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ. ಹಾಗೆ ಟೀ ಕುಡಿದು ಕುತ್ಕೊಂಡಿದ್ದೆ. ನಂದು ಬರೀ ಮೊಬೈಲ್ ನೋಡೋದು ಇಲ್ಲ ಎಡಿಟಿಂಗ್ ಕೆಲಸ ಅದೇ ನಡೀತಾ ಇತ್ತು. ಹಾಗೆ ನಮ್ಮ ಮನೆಯವರು ಇವತ್ತು ಕೂಡ ಇಡ್ಲಿ ತೊಗೊಬಂದಿದ್ರು. ಒಂದು ಸೆಟ್ ದೋಸೆ ತಂದಿದ್ರ ಒಂದಿನ ಸೆಟ್ ದೋಸೆ ತಂದಿದ್ದರು. ಅದ್ರದ್ದು ವೀಡಿಯೋ ನಾನು ಮಾಡಲಿಲ್ಲ. ಅದು ಸೆಟ್ ದೋಸೆ ಚೂರೂ ಚೆನ್ನಾಗಿರಲಿಲ್ಲ. ಹಾಗಾಗಿ ನಾನು ಸೆಟ್ ದೋಸೆ ಬೇಡ, ಯಾಕಂದರೆ ನಾನು ದೋಸೆ ಹಿಟ್ಟನ್ನು ಮಾಡಿ ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ, ದೋಸೆ ಮಾಡಿಕೊಂಡು ಚಟ್ನಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ. ಆದರೆ ನಮ್ಮನೆಯವ್ರು ಬೇಡ ಬೇಡ ತರ್ತೀನಿ ಹೋಟ್ಲಿಂದನೇ, ಯಾವಾಗ ತಿಂತೀವಿ ನಾವು ಅಂತ ಅಂದರು. ಹಾಗಾಗಿ ಹ್ಞೂ ಅಂತ ನಾನು ಸುಮ್ಮನಾಗಿದ್ದೆ. ಇವತ್ತು ಪೂರಿ ತಂದಿದ್ದರು, ಪೂರಿ ಚೆನ್ನಾಗಿತ್ತು. ಇಡ್ಲಿ ಸಾಂಬಾರು ಓಕೆ ಓಕೆ ಇತ್ತು. ಪೂರಿ ಮತ್ತು ಸಾಗು ತುಂಬ ಚೆನ್ನಾಗಿತ್ತು. ಇವತ್ತಿನ ಬ್ರೇಕ್ಫಾಸ್ಟ್ ಇದೇನೆ. ಹಾಗೆ ನಮ್ಮ ಮನೆಯವರ ಚಿಕ್ಕಮ್ಮ ಇದ್ರದ್ದು ಅಂಬ್ಲಿ ಹಪ್ಪಳನೂ ಕೂಡ ಕೊಟ್ಟು ಕಳಿಸಿದ್ರು. ಅಲ್ಲಿ ಪಕ್ಕಕ್ಕಿದೆ, ನಾನು ತೋರಿಸಿದ್ರೆ ಇಲ್ಲ ಅನ್ನೋದು ನನಗೆ ಮರ್ತೋಗಿದೆ. ಹಾಗೆಯೇ ಅವರು ಕೂಡ ಬಂದರು ಕೆಲಸ ಮಾಡೋದಕ್ಕೆ ಅಂತ ಹೇಳಿ. ಎಷ್ಟು ಕರೆಕ್ಟ್ ಟೈಮಿಗೆ ಬರೋರು ಗೊತ್ತಾ, 9 ಇಲ್ಲ 9:30 ಒಳಗೆ ನಮ್ಮ ಮನೇಲಿ ಇರ್ತಿದ್ರು ಅವರು. ರಾತ್ರಿನೂ ಅಷ್ಟೇ 9 ಗಂಟೆ ತನಕ ಒಂದು ಫಸ್ಟ್ ದಿನ ಕೆಲಸ ಮಾಡಿದರು. ಎರಡನೇ ದಿನ ಕೂಡ ಅಷ್ಟೊತ್ತು ಕೆಲಸ ಮಾಡಿದರೆ ಸುಮಾರು ಕೆಲಸ ಮುಗ್ದೋಗ್ಬಿಡ್ತಿತ್ತು. ಆದರೆ ಅವ್ರ ಮಗನ ಬರ್ತ್ಡೇ ಇತ್ತಂತೆ, ಹಾಗಾಗಿ ಅವರು ಬೇಗನೆ ಹೋದರು. ಅಂದರೆ 7 ಗಂಟೆಗೇನೋ ಹೋದರು. ಮೇಲ್ಗಡೆದು ಪೂರ್ತಿ ಬಾಗಿಲೆಲ್ಲ ಕೂರಿಸಿದ್ರಲ್ವ, ಅಂದರೆ ಸುಮ್ಮನೆ ಕೂರಿಸಿ ಹೋಗಿದ್ರು. ಅದನ್ನು ಮತ್ತೆ ಎಲ್ಲ ಇವತ್ತು ಸರಿ ಮಾಡ್ತಾಯಿದ್ರು. ಆ ಕಾರ್ನರಲ್ಲಿ ಒಂದು ಮಾಡಿದ್ದಾರೆ, ಅದನ್ನು ತೋರಿಸ್ತೀನಿ. ಆ ಕೆಲಸ ಮಾಡೋದು ಅವರಿಗೆ ತುಂಬ ಅಂದರೆ ತುಂಬ ಟೈಮ್ ತೊಗೊಂತು. ನಾನು ಇವತ್ತು ಅವರಿಗೆ ಆ ತಟ್ಟೆ ಸ್ಟ್ಯಾಂಡ್ ಇದೆಯಲ್ಲ ಅದನ್ನು ತೆಕ್ಕೊಡಿ ಅಂತ ಹೇಳಿದೆ. ಹಾಗಾಗಿ ಅದರ ನಟ್ಟು ಬೋಲ್ಟು ಅದೆಲ್ಲ ಇತ್ತಲ್ವ, ಅದೆಲ್ಲ ತೆಗೆದು ತೆಗೆದು ಕೊಟ್ಟರು. ಇದು ರಾತ್ರಿ ವಿಡಿಯೋ. ಅವ್ರ ಕೆಲಸ ಮುಗಿಸಿ ಹೋದ್ಮೇಲೆ ನನ್ನ ಕೆಲಸ ಆಗೋದು ರಾತ್ರಿ 9 ಗಂಟೆ, 9:30 ಇಲ್ಲ 10:30 ಹಿಂಗಾಗ್ತಾಯಿತ್ತು ನೋಡಿ. ಅವರೆಲ್ಲ ಮುಗಿಸಿದ ಮೇಲೆ ನಾನು ಇಷ್ಟು ಮನೇನ ಕ್ಲೀನ್ ಮಾಡಿಕೊಂಡು ಮಲಗ್ತಾಯಿದ್ದೆ. ಇದು ಎಲ್ಲ ಧೂಳು ಬಿದ್ದಿತ್ತಲ್ವ, ಹಾಗಾಗಿ ಇದೆಲ್ಲ ವ್ಯಾಕ್ಯೂಮ್ ಮಾಡಿಬಿಟ್ಟು ಇದನ್ನೆಲ್ಲ ಇಲ್ಲಿ ಸರಿದಿದ್ದೀನಿ. ಇನ್ನು ಅವರು ಕೆಲಸ ಮುಗಿಸಿ ಹೋದ ಮೇಲೇ ಅದನ್ನೆಲ್ಲ ಡೈನಿಂಗ್ ಟೇಬಲು ಎಲ್ಲ ಕೆಲಸದವ್ರನ್ನ ಒಂದೆರಡು ಜನರನ್ನ ಕರ್ಕೊಂಡು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಿಷ್ಟು ಮಾಡಿ ಅವರು ಒಂದು 3-4 ದಿನ ನಮ್ಮ ಮನೆ ಕಡೆ ಬರಲೇ ಇಲ್ಲ. ಯಾಕಂದರೆ ಅವರಿಗೆ ಮಟೀರಿಯಲ್ ಸಿಗಲೇ ಇಲ್ಲ, ಬರೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ಹಾಗಾಗಿ ನನಗಂತೂ ಎಷ್ಟು ತ್ರಾಸಾಯಿತು ಅಂದರೆ ಅಷ್ಟಾಯಿತು. ಇವತ್ತು ನಮ್ಮ ಮನೆಯವರು ತಿಂಡಿ ಮನೇಲೇ ಮಾಡು ಅಂದರು. ಹಾಗಾಗಿ ಕಡುಬು ಮತ್ತು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನಿನ್ನೆ ನಾವು ಕೆಲಸ ಮುಗಿಸಿದಾಗ 10:30 ಆಗಿತ್ತು. ನಮ್ಮ ಎದುರುಗಡೆ ಮನೇಲಿ ಒಬ್ರು ಅನಿಶಾ ಅಂತ ಇದ್ದಾರೆ. ಅವರು ತೋಟದಲ್ಲೇ ಬೆಳೆದಿರೋ ಕಲ್ಲಂಗಡಿ ಹಣ್ಣನ್ನು ಕೊಟ್ಟಿದ್ದರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ನಾವು ರಾತ್ರಿ ಏನೂ ಊಟನೇ ಮಾಡಲಿಲ್ಲ. ನನಗೇನೂ ಮಾಡೋಕ್ಕೆ ಬೇಡ ಅಂತ ಅನ್ನಿಸ್ತು ಕ್ಲೀನ್ ಮಾಡಿದ ತಕ್ಷಣ. ಹಾಗಾಗಿ ನಾನು ಕಲ್ಲಂಗಡಿ ಹಣ್ಣನ್ನು ನಾನು ನಮ್ಮನೆಯವರು ಹೆಚ್ಕೊಂಡು ತಿಂದು ಹಾಗೆ ಮಲಗಿದ್ವಿ. ಇದು ಬೆಳಗ್ಗೆ ಎಷ್ಟು ದಿನದ ವ್ಲಾಗ್ ಅಂತ ನನಗೆ ಮರ್ತು ಹೋಗಿದೆ. ನಮ್ಮ ಮನೆಯವ್ರು ನೋಡಿ ಇವತ್ತು ಅವ್ರು ಹೇಳಿದರು, ಇನ್ನೂ ಎಲ್ಲ ಜೋಡಿಸ್ಕೊಳ್ಳಿ, ಇನ್ನೇನು ನಾನು ಧೂಳು ಆ ಥರದ್ದೇನೂ ಮಾಡೋದಿಲ್ಲ ಅಂತ ಹೇಳಿದರು.
ಸಣ್ಣದು ಹಿಂದೆ ಹೋಗ್ಲಿ, ಇಲ್ಲ ಮುಂದೆ ಇಡ್ರಿ ಅವನ್ನ.
ಹಾಗಾಗಿ ನಾನು ಇವತ್ತು ಬೆಳಗ್ಗೆ 4 ಗಂಟೆಗೆ, ನಾಲ್ಕಲ್ಲ 3:30ಗೆ ಎದ್ದು ಇದನ್ನೆಲ್ಲ ನಮ್ಮನೆಯವ್ರು ಇದಿಷ್ಟು ಜೋಡಿಸ್ಕೊಟ್ಟು ಅವರು ಊರಿಗೆ ಹೋದರು.
ಹಾಂ, ಅದೇ ಮತ್ತೆ ಅಲ್ಲ, ಒಂದು ಹಿಂಗೆ ಎದುರುಗಡೆ ಲೈನಿಗೆ ಆ ದೊಡ್ಡದು ಹಿಂದೆ ಹಾಕ್ರಿ, ಅದು ಈ ಕಡೆದು ವೈಟ್ ಇದೆಯಲ್ಲ ಅದು, ಅದು ಆ ಕಡೆದು, ಹಾಂ ಹಿಂದೆ ಹಾಕಿ ಅದನ್ನು, ಹಾಂ ಹಾಗೆ.
ಆಮೇಲೆ ಬರಬೇಕಿದ್ರೆ ಇಬ್ಬರು ಕೆಲಸದವ್ರನ್ನ ಕರ್ಕೊಬಂದರು. ಅವ್ರು ಇಡೀ ಮನೆ ಬಲೆ ಗುಡಿಸಿ, ಕಿಟಕಿ ಒರೆಸಿ, ಇಡೀ ಮನೆ ಕ್ಲೀನ್ ಮಾಡಿದ್ರು. ನಾನು ಅಡುಗೆ ಮನೆ ಮಾತ್ರ ನಾನು ಮಾಡಿಕೊಂಡೆ, ಹೊರಗಿಂದೆಲ್ಲ ಅವ್ರ ಹತ್ರ ಮಾಡಿಸ್ಕೊಂಡೆ. ನನಗೆ ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಸಂಜೆ 6 ಗಂಟೆ ಏನೋ ಆಗಿತ್ತು. ಯಾಕಂದರೆ ಎಲ್ಲಿ ಪಾತ್ರೆ ಇಡಬೇಕು, ಎಲ್ಲಿ ಏನು ಇಡಬೇಕು ಅನ್ನೋದೇ ತಲೆ ಓಡ್ತಾ ಇರಲಿಲ್ಲ ನೋಡಿ. ಯಪ್ಪ, ನನಗಂತೂ ಇದು ಹೆಂಗಪ್ಪ ಮಾಡಲಿ ಅನ್ನೋ ಥರ ಆಗಿತ್ತು. ಎಲ್ಲ ಪಾತ್ರೆ ತೊಳೆದು ಕ್ಲೀನಾಗಿ ಒರೆಸಿ ಒಂದು ಕಡೆ ಜೋಡಿಸಿ ಇಟ್ಕೊಂಡಿದ್ದೆ. ಇದು ಆಮೇಲೆ ಕೊನೆ ದಿನ, ಇದು ಅಡುಗೆ ಮನೆ ಕೆಲಸ ಮುಗಿಯೋ ದಿನ ಇದು. ಒಂದು 5-6 ದಿನ ಆದ ನಂತರ ಬಂದರು. ಪಾಪ ಅವರಿಗೆ ಒಂಥರ ಅನ್ನಿಸ್ತಂತೆ ಬರಬೇಕಿದ್ರೆ, ಯಾಕಂದರೆ ಅಡುಗೆ ಮನೆ ಜೋಡಿಸ್ಕೊಂಡಿದ್ರು, ಅಡುಗೆ ಮಾಡ್ಕೊತಿದ್ರು ಇಲ್ವೋ ಅಂತ ಬೇಜಾರಾಗಿತ್ತು. ನೀವು ಬೈಲಿಲ್ಲಲ್ಲ ಅದೇ ಖುಷಿ ಆಯಿತು ಅಂತ ಹೇಳಿದ್ರು. ನಾವು ಯಾಕೆ ಬೈಯೋಣ ಅಂತ ಇದ್ದೆ, ಆದರೆ ನನ್ನ ಹತ್ರ ವೀಡಿಯೋಗಳಿದ್ದಿದ್ದರಿಂದ ನಾನು ಬಚಾವಾದೆ, ಇಲ್ಲ ಅಂದಿದ್ದರೆ ನನಗೆ ಭಾಳ ಅಂದರೆ ಭಾಳ ಕಷ್ಟ ಆಗ್ತಾಯಿತ್ತು. ಇದು ಅಡುಗೆ ಮನೆ ಲಾಸ್ಟ್ ಕೆಲಸ ಇದು. ಇವತ್ತಿಗೆ ಅಡುಗೆ ಮನೆ ಕೆಲಸ ಮುಗೀತು. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದನ್ನು ನಾವು ಇನ್ನೊಂದು ವಾರ ಇಲ್ಲ 15 ದಿನ ಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅವರು ಕೂಡ ಬ್ಯುಸಿ ಇದ್ದಾರಂತೆ. ಹಾಗಾಗಿ ಇದನ್ನು ನಾವು ಮುಂಚೆನೇ ಪ್ಲ್ಯಾನ್ ಮಾಡಿದರೆ ಇದ್ರ ಜೊತೆಗೇ ಆಗ್ತಾಯಿತ್ತು ಅಂತ ಅವರು ಕೂಡ ಹೇಳಿದ್ರು. ನಮ್ಗೆ ಅದು ಐಡಿಯಾ ಇರಲಿಲ್ಲ. ನಾನು ಆ ಸೆಲ್ಫ್ ತೋರಿಸ್ದೆ ಅಲ್ಲ, ಅಲ್ಲಿಗೊಂದು ಬಾಗಿಲು ಥರ ಮಾಡ್ಸೋಣ ಅಂತ, ಅದನ್ನು ನಾನು ಆ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಅಂತೂ ಇಂತೂ ಅಡುಗೆ ಮನೆ ಕೆಲಸ ಮುಗೀತು. ಇದ್ರ ಕಿಚನ್ ಟೂರ್ನ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಅದನ್ನು ನಾಳೆ ವಿಡಿಯೋ ಬರುತ್ತೆ. ಇವತ್ತಿಗೆ ಈ ಕೆಲಸ ಮುಗೀತು. ಹಾಗೆಯೇ ಇವತ್ತಿನ ಬ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.